Health ATM ಆರೋಗ್ಯ ಕ್ಷೇತ್ರದಲ್ಲಿ ಮಹತ್ವದ ಕ್ರಾಂತಿ. ಒಂದೇ ಯಂತ್ರದಲ್ಲಿ 60 ರೀತಿಯ ಆರೋಗ್ಯ ಪರೀಕ್ಷಾ ವರದಿ ನಿಮಿಷದಲ್ಲೇ ಸಿದ್ಧ. ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸುವುದಕ್ಕಾಗಿ ಅಪಾಯಿಂಟ್ಮೆಂಟ್, ದಿನವಿಡೀ ಸರತಿ ಸಾಲಿನಲ್ಲಿ ಕಾಯುವ ಪರಿಸ್ಥಿತಿಯಿಂದ ಉಂಟಾಗುವ ಸಮಯ ವ್ಯರ್ಥವನ್ನು ತಪ್ಪಿಸುವ ಸಲುವಾಗಿ ಹೊಸ ತಂತ್ರಜ್ಞಾನ ಬಂದಿದ್ದು, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಲಿದೆ. ದೆಹಲಿ ಮೂಲದ startup Clinics on Cloud Health ATM ಎಂಬ ನವೀನ ಸಾಧನವನ್ನು ಅಭಿವೃದ್ಧಿಪಡಿಸಿದ್ದು, ಈ ಒಂದೇ ಸಾಧನದಲ್ಲಿ ಸುಮಾರು 60 ರೀತಿಯ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಬಹುದಾಗಿದೆ. ಮಾತ್ರವಲ್ಲ, ಒಂದೇ ನಿಮಿಷದಲ್ಲಿ ಪರೀಕ್ಷೆಯ ವರದಿಗಳನ್ನು ನೀಡುವ ಸಾಮರ್ಥ್ಯವನ್ನು ಕೂಡ ಈ ನೂತನ ಯಂತ್ರ ಹೊಂದಿದೆ. ಈ ತಂತ್ರಜ್ಞಾನ ರೋಗಿಗಳು ಪರೀಕ್ಷೆ ಬಳಿಕ ವರದಿಗಾಗಿ ಗಂಟೆಗಟ್ಟಲೆ ಕಾಯುವುದನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ ಮತ್ತು ಪರೀಕ್ಷೆ ನಡೆಸಿ ರೋಗ ಪತ್ತೆ ಹಚ್ಚುವುದನ್ನು ಕೂಡ ಸರಳಗೊಳಿಸುತ್ತದೆ. ಇದರ ಮೇಲೆ ರೋಗಿ ನಿಂತಿರುವಾಗಲೇ ಹಲವಾರು ರೋಗ ನಿರ್ಣಯ ಪರೀಕ್ಷೆಗಳನ್ನು ನಿರ್ವಹಿಸುವಂತೆ ಈ ಯಂತ್ರವನ್ನು ವಿನ್ಯಾಸಗೊಳಿಸಲಾಗಿದೆ. ECG, HbA1c, lipid profile, haemoglobin, ರಕ್ತದಲ್ಲಿನ ಸಕ್ಕರೆ, ರಕ್ತದೊತ್ತಡ, ಶ್ವಾಸಕೋಶದ ಕಾರ್ಯ, ಹೃದಯ ರಕ್ತನಾಳದ ಮೌಲ್ಯಮಾಪನ, ಡೆಂಗ್ಯೂ, ಮಲೇರಿಯಾ ಮುಂತಾದ ಪರೀಕ್ಷೆಗಳನ್ನು ಈ ಯಂತ್ರ ಮಾಡುತ್ತದೆ. ಕೆಲವು ರಕ್ತ ಪರೀಕ್ಷೆಗಳಿಗೆ ಈ ಯಂತ್ರಕ್ಕೆ ರಕ್ತದ ಮಾದರಿಯನ್ನ ನೀಡಬೇಕಾಗುತ್ತದೆ. ಹೆಚ್ಚುವರಿಯಾಗಿ ಈ ಯಂತ್ರವು ಕಿವಿ, ಗಂಟಲು, ಮೂಗು ಮತ್ತು ಕಣ್ಣಿನ ಸ್ಥಿತಿಗಳ ಮೂಲಭೂತ ತಪಾಸಣೆಗಳನ್ನು ನಡೆಸುತ್ತದೆ. ಇದು ಸಮಗ್ರ ರೋಗ ನಿರ್ಣಯ ಸಾಧನವಾಗಿದೆ.